ನಮಸ್ಕಾರ ಬೆಂಗಳೂರು. ಕಡಿಮೆ ಆದಾಯ ಹೊಂದಿದ ಬೆಂಗಳೂರು ನಗರದ ಬಾಡಿಗೆ ಮನೆ ವಾಸಿಗಳಿಗೆ ಇಲ್ಲಿದೆ ಸುವರ್ಣಾವಕಾಶ. ಕರ್ನಾಟಕ ಸರ್ಕಾರ ವಸತಿ ಇಲಾಖೆಯು ರಾಜೀವ್ ಗಾಂಧಿ ವಸತಿ ನಿಗಮದ ಮೂಲಕ ಒಂದು ಲಕ್ಷ ಬಹುಮಹಡಿ ಬೆಂಗಳೂರು ನಗರ ವಸತಿ ಸಮುಚ್ಚಯವನ್ನ ಸುಸಜ್ಜಿತ ಸೌಲಭ್ಯಗಳೊಂದಿಗೆ ಸಜ್ಜುಗೊಳಿಸಿದೆ. ಅರ್ಹತೆ, ಅರ್ಜಿ ಸಲ್ಲಿಕೆ, ಅಪಾರ್ಟ್ಮೆಂಟ್ಗಳ ಸ್ಥಳ, ಫ್ಲಾಟ್ಗಳ ಲಭ್ಯತೆ ಇನ್ನಿತರೆ ವಿವರಗಳನ್ನು ತಿಳಿಯಲು ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ಗೆ ಭೇಟಿಯನ್ನ ನೀಡಿ ಅಥವಾ ಬೆಂಗಳೂರು ನಗರದ ಕಾವೇರಿ ಭವನದಲ್ಲಿರುವ ರಾಜೀವ್ ಗಾಂಧಿ ವಸತಿ ನಿಗಮವನ್ನ ಸಂಪರ್ಕಿಸಿ. ಇನ್ನೇಕೆ ತಡ? ನಿಮ್ಮ ಕನಸಿನ ಮನೆಯನ್ನ ಇಂದೇ ನೋಂದಾಯಿಸಿ.